ಡಾಕ್ಟರ್ ಮಧುಸೀತಪ್ಪ ಫಾರ್ಮ್ ಹೌಸ್ ಬಳಿ ಹೋಗಿ ದಾಂಧಲೆ ನಡೆಸಿ ಮಧುಸೀತಪ್ಪಗೆ ಜೀವ ಬೆದರಿಕೆ. ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಪೊಲೀಸ್ ಠಾಣೆ ವ್ಯಾಪ್ತಿಯ ಶಿವಪುರ, ಗ್ಯಾದಿವಾಂಡ್ಲಪಲ್ಲಿ ಸುತ್ತಮುತ್ತಲಿನ ಗ್ರಾಮಗಳ ರೈತರು ಪಾತಪಾಳ್ಯ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಜಮಾಯಿಸಿ ಶಾಸಕ ಸುಬ್ಬಾರೆಡ್ಡಿ ವಿರುದ್ಧ ಧಿಕ್ಕಾರಗಳು ಕೂಗಿ ಪ್ರತಿಭಟನೆ ನಡೆಸಿ ಹೋರಾಟಗಾರ ಡಾಕ್ಟರ್ ಮಧುಸೀತಪ್ಪ ಮತ್ತು ಶಾಂತರಾಜು ವಿರುದ್ಧ ದಾಖಲು ಮಾಡಿರುವ ಸುಳ್ಳು ಅಟ್ರಾಸಿಟಿ ಕೇಸನ್ನು ವಾಪಸ್ಸು ಪಡೆದು ರೈತರಿಗೆ ಸೂಕ್ತ ಭದ್ರತೆ ಒದಗಿಸಿ ರೈತರ ಮೇಲೆ ಗೂಂಡಾಗಿರಿ ಮಾಡುತ್ತಿರುವ ವಕೀಲ ಚಂದ್ರಶೇಖರ ರೆಡ್ಡಿ, ಗಿರೀಶ್ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕೆಂದು ಪೊಲೀಸ್ ವೃತ್ತ ನಿರೀಕ್ಷಕ ಪಿಆರ್ ಜನಾರ್ದನ್ ರವರನ್ನು ಒತ್ತಾಯಿಸಿದರು. ವರದಿ ಸುಧಾಕರ್ ಹೆಚ್ಪಿ, ಬಾಗೇಪಲ್ಲಿ.
ಶಿವಪುರ ಗ್ರಾಮ ಎಸ್ಟೇಟ್ ಇತ್ತು. ಅಲ್ಲಿ ಗಲ ಮಧುಸೀತಪ್ಪ ಮೇಲೆ ಹಲ್ಲೆ ಮಾಡಿ ಗಲಾಟೆಗೆ ಬಂದು, ಸೊ ಅವ್ರ ಮನೆ ಹತ್ರಕ್ಕೆ ಹೋಗಿ ಕುಡಿದು ಅಲ್ಲೆಲ್ಲ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿ ಅವಾಚ್ಯ ಶಬ್ದಗಳಿಂದ ಬೈದು ಅಯ್ಯೋ, ಗಲಾಟೆ ಮಾಡಿ ಎಮ್ ಎಲ್ ಎ ಫಾಲೋಯರ್ಸ್ ಅಂತೇಳಿ ಗಲಾಟೆ ಮಾಡಿದ್ದಾರೆ. ಎಮ್ ಎಲ್ ಎನೇ ಕಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಚಂದ್ರಶೇಖರ ಅನ್ನೋನು, ಗಿರೀಶ್ ಎಂಬುವನು ಕುಡಿದು ಕಳಿಸಿದ್ದಾರೆ ಅವ್ರ ಮೇಲೆ ಗಲಾಟೆಗೆ. ಈ ತರ ಪ್ರತಿನಿತ್ಯ ರೌಡಿ ಕಾಂಗ್ರೆಸ್ ರೌಡಿ ಜಂಪ್ ಮಾಡ್ತಾ ಇದ್ದಾರೆ. ಇದಕ್ಕೋಸ್ಕರ ನಮ್ಗೆ ನ್ಯಾಯ ಬೇಕು ಅಂತ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲಿ ಎಫ್ ಐ ಆರ್ ತಗೊಳ್ಳಿ ಅಂದ್ರೆ ಅವರು ಇಲ್ಲ ಅಂತ ಇದ್ದಾರೆ. ತಗೋಬೇಕು ಅಂತ ಅವ್ರು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಅವ್ರ ಮೇಲೆ ಇನ್ನ ಅಡಿಕೆ ಅವು ನಾವು ಕೊಡೋದು ಎಫ್ ಐ ಆರ್ hockey case ಹಾಕಿ ನಾವು ಕೇಳ್ಕೊಂತಾ ಇದೀವಿ. ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಈಗ ನಿಮ್ಮವ್ರ ಮೇಲೆ ಏನಾರು ಎಫ್ ಐ ಆರ್ ಆಗಿದೆಯಾ?
ನಮ್ಮ ನಮ್ಮವ್ರ ಮೇಲೆ ಯಾರೋ ಒಬ್ಬರ ಮೇಲೆ ಹಾಕಿದ್ದಾರೆ,
ಯಾರ ಮೇಲೆ?
ಶಾಂತರಾಜು.
ಯಾವ ಕೇಸ್ ಹಾಕಿದ್ದಾರೆ?
ಅದು ಏ- ಇದು ಅಟ್ರಾಸಿಟಿ, ಶಾಂತರಾಜ್ ಅಟ್ರಾಸಿಟಿ ಹಾಕಿದ್ದಾರೆ.
ಹಾಂ.
ಡಾಕ್ಟರ್ ಮೇಲೇನೂ ಹಾಕಿದ್ದಾರೆ. ಡಾಕ್ಟರ್ ಇಲ್ಲವೇ ಇಲ್ಲ, ಬೆಂಗಳೂರಿಗೆ ಹೋಗಿದ್ರು. ಅವ್ರ ಮೇಲೆ ಅಟ್ರಾಸಿಟಿ ಹಾಕಿದ್ದಾರೆ. ಇವರು ಏನ್ ಮಾತು, ಅವ್ರ ಮನೆ ಹತ್ರಕ್ಕೆ ಹೋಗಿ ಅವ್ರ ಮನೆ ಎಸ್ಟೇಟ್ ಮುಂದೆನೆ ಅಟ್ರಾಸಿಟಿ ಕೇಸ್ ಹಾಕಿದ್ದಾರೆ. ಇದು ನಡೆದಿರೋ ಮಾಹಿತಿ. ಇನ್ನು ಮಿಕ್ಕಿದ್ದು ಇವರು ಮೋಹನ್ ರೆಡ್ಡಿ.
ಅಲ್ಲ, ಈಗ ನೀವು ಇಲ್ಲಿಗೆ ಬಂದಿರೋದು ಏನಕ್ಕೆ ನೀವೀಗ?
ನಾವು ಇಲ್ಲಿ ಬಂದ್ರೆ ನ್ಯಾಯ ಬೇಕು ಅಂತ ಬಂದಿದ್ದೀವಿ. ನಮ್ಗೆ ಈ ತರ ಅನ್ಯಾಯ ಆಗಿದೆ. ಇದು ಡಾಕ್ಟರ್ ಮೇಲೆ ಇಲ್ಲ, ಸುಮ್ ಸುಮ್ಮನೆ ಎಫ್ ಐ ಆರ್ ಹಾಕಿದ್ದಾರೆ. ಅದಕ್ಕೋಸ್ಕರ ಅಟ್ರಾಸಿಟಿ ಹಾಕಿ, ಅವ್ರ ಡಾಕ್ಟರ್ ಇಲ್ದಿದ್ದಾಗ ಅಟ್ರಾಸಿಟಿ ಹಾಕಿ ಅವ್ರ ಮೇಲೆ ಆ, ಹಲ್ಲೆ ಮಾಡಿ ಇದು ಮಾಡಿದ್ದಾರೆ. ಧರಣಿಗೆ ಬಂದಿದ್ದೀವಿ. ಧರಣಿ ಬಂದು ಕುತ್ಕೊಳ್ಳೋಕೆ ಬಂದಿದ್ದೀವಿ. ಇವಾಗ ಇಲ್ಲಿಯೂ ನ್ಯಾಯ ಬೇಕು ಅಂತ, ಇಲ್ಲಿಯೂ ನ್ಯಾಯ ಸಿಗಂಗಿಲ್ಲ ನಮ್ಗೆ. ಎಫ್ ಐ ಆರ್ ತಗೊಂತ ಇಲ್ಲ.
ಈಗ ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಏನು ಹೇಳಿದ್ರು ನಿಮಗೆ?
ಸರ್ಕಲ್ ಇನ್ಸ್ಪೆಕ್ಟರ್ ನಾನು ಸಾಲ್ವ್ ಮಾಡ್ತೀನಿ ಅಂತ ಇದ್ದಾರೆ. ನಮ್ಗೆ ಎಫ್ ಐ ಆರ್ ತಗೊಳ್ಳಿ ನಾವ್ ಹೇಳ್ತಾ ಇದೀವಿ. ಅವ್ರ ಮೇಲೆ ಒಂದು ಕೇಸ್ ಹಾಕಿ ಅಂತ ಕೇಳ್ಕೊಂತ ಇದೀವಿ. ನಾವು ಕೊಟ್ಟರು ಕೂಡ ನಾನು ಸಾಲ್ವ್ ಮಾಡ್ತೀನಿ ಅಂತ ಇದ್ದಾರೆ.
ಅಂದರೆ ನಿಮ್ಮ ಕೇಸ್ ತಗೊಳ್ತಾ ಇಲ್ವಾ?
ನಮ್ ಕೇಸ್ ಕೊಟ್ಟರು ತಗೊಂತಾ ಇಲ್ಲ, ಸಾಲ್ವ್ ಮಾಡ್ತೀವಿ ಅಂತ ಇದ್ದಾರೆ. ನಮ್ ಡಿಮ್ಯಾಂಡ್ ಏನಿದೆ, ನಮ್ಗೆ ಬೇಕಾಗಿರೋದು ಅವ್ರ ಎಫ್ ಐ ಆರ್ ಆಗ್ಬೇಕು, ಅವ್ರ ಮೇಲೂ ಅಟ್ರಾಸಿಟಿ ಆಗ್ಬೇಕು. ನಮ್ ಡಿಮ್ಯಾಂಡ್ ಅದೇ ಇರೋದು. ನಮ್ಗೆ ನ್ಯಾಯ ಬೇಕು. ಇದರಿಂದ ನಮ್ಗೆ ನ್ಯಾಯ ಬೇಕು, ನ್ಯಾಯ ಬೇಕು. ಊರಲ್ಲಿ ನೆಮ್ಮದಿ ಇಲ್ಲ. ಇಂಥ ಪುಡಾರಿಗಳಿಂದ ಊರಲ್ಲಿ ನಮ್ಗೆ ನೆಮ್ಮದಿ ಇಲ್ಲ, ನೆಮ್ಮದಿ ಹಾಳಾಗ್ತಾ ಇದೆ. ನಾವು ಕಂಪ್ಲೇಂಟ್ ಕೊಟ್ಟರು ತಗೊಂತಾ ಇಲ್ಲ, ಇನ್ನು ನೆಮ್ಮದಿ ಹಾಳಾಗಿದೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.